ನಮಸ್ಕಾರ ಸ್ನೇಹಿತರೆ, ONE STEP TO SUCCESS ಚಾನಲ್ಗೆ ತಮ್ಮೆಲ್ಲರಿಗೆ ಸ್ವಾಗತ. ಸ್ನೇಹಿತರೆ, ಡಿಸೆಂಬರ್ 7ನೇ ತಾರೀಕು ಏನು TET exam ನಡೀತಾ ಇದೆ. ಈ TET ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಇಲಾಖೆಯಿಂದ ಅಭ್ಯರ್ಥಿಗಳಿಗೆ ಸೂಚನೆಗಳನ್ನು ಹೊರಡಿಸಲಾಗಿದೆ, ಸರಿನಾ? ತುಂಬ ಜನ ಏನು ತಪ್ಪು ಮಾಡ್ತೀರಾ ಅಂತಂದರೆ, ಪ್ರತಿಯೊಬ್ಬರೂ ಕೂಡ ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೋತೀರಾ, ಅದರಲ್ಲಿ ಇರ್ತಕ್ಕಂಥ ನಿಯಮಗಳನ್ನು ಯಾರೂ ಓದ್ಕೊಳ್ಳೋದಿಲ್ಲ. ಎಕ್ಸಾಮ್ ಸೆಂಟ್ರಿಗೆ ಹೋದಾಗ ಇನ್ನೇನು ಅಲ್ಲೆಲ್ಲ ತಪಾಸಣೆ ನಡೆಸ್ತಾ ಇರ್ತಾರೆ, ಆವಾಗ ಪ್ರಾಬ್ಲಮ್ ಮಾಡ್ಕೋತೀರಾ. ಎಕ್ಸಾಮ್ ಸ್ಟಾರ್ಟ್ ಮಾಡಿರ್ತಾರೆ, ಆವಾಗ ಬೇರೆಯವರೆಲ್ಲ ಎಕ್ಸಾಮ್ ಸೀರಿಯಸ್ಸಾಗಿ ಬರೀತಿರ್ತಾರೆ, ನೀವು ಅವರಿಗೆ ಡಿಸ್ಟರ್ಬ್ ಮಾಡ್ತೀರಾ. ಸೊ ಇದೆಲ್ಲ ಮಾಡೋಕ್ಕಿಂತ ಮುಂಚೆ ಒಳ್ಳೆಯ ಶಿಕ್ಷಕರಾಗಿ ನೀವು ಈ ರೀತಿ ತಪ್ಪುಗಳನ್ನು ಮಾಡದೆ ಸೂಚನೆಗಳೇನಿದೆ ಅಂತ ನೋಡ್ಕೊಂಡು ಹೋದರೆ ಒಳ್ಳೆಯದು ಅಂತ ಅನಿಸುತ್ತೆ. ಬೇರೆಯವ್ರಿಗೂ ಡಿಸ್ಟರ್ಬ್ ಆಗದೆ, ನೀವು ಕೂಡ ಒಂದು ಮಾನಸಿಕ ವಿಚಲನತೆಗೆ ಒಳಗಾಗದೆ ಎಲ್ಲವನ್ನ ಕಾನ್ಫಿಡೆಂಟಾಗಿ ಹೋಗಬೇಕು ಅಂದರೆ ನಿಮ್ಗೇನು ಇಂಪಾರ್ಟೆಂಟು ಅಂತಂದರೆ ಇಲ್ಲಿ ಸೂಚನೆಗಳು ವೆರಿ ಇಂಪಾರ್ಟೆಂಟ್. ಎಲ್ಲ ಮೊದಲೇ ಹೇಳಿದರೂ ಕೂಡ ಸಮಸ್ಯೆಗಳನ್ನು ಪದೇ ಪದೇ ಮಾಡ್ಕೊಳ್ಳೋದು ಮುಟ್ಟಾಳ್ತನ ಅನಿಸುತ್ತೆ. ಸೊ ಇವತ್ತಿನ ಒಂದು ವಿಡಿಯೋ ಸೆಷನ್ ಅಭ್ಯರ್ಥಿಗಳಿಗೆ ಏನೇನು ಸೂಚನೆ ಇದೆ ಅಂತ ನೋಡ್ತಾ ಹೋಗೋಣ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನ್ ಮೇಲೆ ಪ್ರೆಸ್ ಮಾಡಿ, ಮತ್ತು ನೋಟಿಫಿಕೇಷನ್ ಆಲ್ ಅಂತ ಆಪ್ಷನ್ಸ್ ಇರ್ತಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ತರಗತಿನ ಆರಂಭ ಮಾಡೋಣ ಸ್ನೇಹಿತರೆ. ಸೊ ಅಭ್ಯರ್ಥಿಗಳಿಗೆ ಸೂಚನೆಗಳನ್ನು ಈಗಾಗಲೇ ಇಲಾಖೆ ಬಿಟ್ಟಿದೆ. ಇದನ್ನೆಲ್ಲ ಇಟ್ಕೊಂಡು ಕೂಡ ನಾ ಎಕ್ಸಾಮ್ ಡ್ಯೂಟಿ ಮಾಡಿದ್ದೀನಿ, ನನಗೆ ಗೊತ್ತಿದೆ. ಆದರೂ ಕೂಡ ಸಮಸ್ಯೆಗೆ ತುಂಬ ಒಳಗಾಗ್ತಾರೆ, ಬೇರೆಯವ್ರಿಗೂ ಡಿಸ್ಟರ್ಬ್ ಮಾಡ್ತಾರೆ, ತಾವು ಡಿಸ್ಟರ್ಬ್ ಮಾಡ್ಕೋತಾರೆ, ಪೂರ್ತಿ ಇಡೀ ವಾತಾವರಣವನ್ನು ಏನು ಮಾಡ್ತಾರೆ ಅಂತಂದರೆ ಡಿಸ್ಟರ್ಬೆನ್ಸ್ ಮಾಡಿಬಿಡ್ತಾರೆ. ಸೊ ಆ ರೀತಿಯ ಗೊಂದಲಕ್ಕೆ ಒಳಗಾಗಬೇಡಿ. ನಾನು ನೀಟಾಗಿ ಹೇಳ್ಕೊಡ್ತೀನಿ ಯಾವ ಪೆನ್ ಯೂಸ್ ಮಾಡಬೇಕು, ಏನೆಲ್ಲ ಭರ್ತಿ ಮಾಡಬೇಕು, ಅದಕ್ಕಿಂತ ಮುಂಚೆ ನೀವು ಯಾವಾಗ ಅಲ್ಲಿರಬೇಕು, ಪ್ರತಿಯೊಂದು ಕೂಡ ಸಂಪೂರ್ಣವಾಗಿ ವಿಡಿಯೋಲಿ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಸೊ ನೋಡಿ, ಇಲ್ಲೇನಿದೆ ಅಂತಂದರೆ, ಪರೀಕ್ಷಾ ಪತ್ರ ಇಲ್ಲದೆ ಅಭ್ಯರ್ಥಿಗಳು ಪರೀಕ್ಷಾ ಕೊಠಡಿಗೆ ಅನುಮತಿ. ಇದಂತೂ ಮ್ಯಾಂಡೇಟ್ರಿ ಅಲ್ವಾ? ಸೊ ನಿಮ್ಮ ಹತ್ರ ಹಾಲ್ ಟಿಕೆಟ್ ಇರಲೇಬೇಕು. ಎಲ್ಲ ಅಭ್ಯರ್ಥಿಗಳು ಫ್ರಿಸ್ಕಿಂಗ್, ಡಿಜಿಟಲ್ ಬೆರಳಚ್ಚು ದಾಖಲಿಸುವ ಮುಖ ಗುರುತಿಸುವಿಕೆ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುವುದಕ್ಕಾಗಿ ನಿಗದಿತ ಪರೀಕ್ಷೆಯ 2 ಗಂಟೆಗಳ ಒಳಗಾಗಿ. ನೋಡಿ ಸ್ನೇಹಿತರೆ, ಎಲ್ಲನೂ ಇರುತ್ತೆ ಅಲ್ಲಿ. ಅಭ್ಯರ್ಥಿಗಳನ್ನು ಫ್ರಿಸ್ಕಿಂಗ್ ಮಾಡ್ತಾರೆ, ಮತ್ತು ಡಿಜಿಟಲ್ ಬೆರಳಚ್ಚು ಏನು ತಂಬಿರುತ್ತೆ ಅದನ್ನು ಮಾಡ್ತಾರೆ, ಸೊ ಮುಖ ಗುರುತನ್ನು ಮಾಡ್ತಾರೆ. ಇದೆಲ್ಲ ಮಾಡಬೇಕು ಅಂದರೆ ಅವ್ರಿಗೆ ಸಮಯ ಬೇಕಾಗುತ್ತೆ. ನೀವು ಒಬ್ಬರೇ ಅಭ್ಯರ್ಥಿಗಳಿರಲ್ಲ ಅಲ್ಲಿ, ಸುಮಾರು ಅಭ್ಯರ್ಥಿಗಳು ಇರೋದ್ರಿಂದ 100ಕ್ಕಿಂತ ಹೆಚ್ಚು ಅಭ್ಯರ್ಥಿಗಳು ಇರ್ತಾರೆ ಅಂತ ಅಂದ್ಕೊಳ್ಳಿ ಒಂದು ಸ್ಕೂಲ್ ಅಥವಾ ಒಂದು ಕಾಲೇಜಲ್ಲಿ. ಅವರೆಲ್ಲರಿಗೂ ಮಾಡಬೇಕಾದ್ರೆ ಟೈಮ್ ಬೇಕಾಗುತ್ತೆ. ಹಾಗಾಗಿ ನೀವು ಪರೀಕ್ಷೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆ 2 ಗಂಟೆಗಳ ಮೊದಲೇ ಏನಾಗಿರಬೇಕು ಅಂದರೆ ಅಲ್ಲಿ ಇರಬೇಕಾಗತ್ತೆ ಅಂತ, ಸರಿನಾ? ಇದಾದಮೇಲೆ ನೋಡಿ, ಎಲ್ಲ ಅಭ್ಯರ್ಥಿಗಳು ಪ್ರವೇಶ ಪತ್ರ ಮತ್ತು ಮೂಲ ಗುರುತುವಿಕೆ ಚೀಟಿಯೊಂದಿಗೆ QR code ರೀಡರ್ ಬಳಸಿ ಪರಿಶೀಲಿಸುವುದರಿಂದ ಪ್ರವೇಶ ಪತ್ರ, ಮೂಲ ಗುರುತಿನ ಚೀಟಿಯನ್ನು, ಪ್ಯಾನ್ ಕಾರ್ಡ್ ಅಥವಾ ವೋಟರ್ ID, Aadhaar card ಅಥವಾ ಗೌರ್ಮೆಂಟ್ ಎಂಪ್ಲಾಯರ್ ID ಮತ್ತು ಡ್ರೈವಿಂಗ್ ಲೈಸೆನ್ಸ್. ನೋಡಿ, ನೀವು ಯಾವುದಾದ್ರೂ ಇದರಲ್ಲಿ ಒಂದನ್ನು ತೆಗೆದುಕೊಂಡು ಹೋಗೋದು ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದರೆ ಒಂದೊಂದು ಸಲ ಏನಾಗುತ್ತೆ ಅಂದರೆ QR code ಏನಾಗುತ್ತೆ, ಒಂದು ಸಲ ಆಗ್ತಿರುತ್ತೆ, ಒಂದು ಸಲ ಆಗ್ತಿರಲ್ಲ. ಸೊ ಅಂಥ ಸಂದರ್ಭದಲ್ಲಿ ನಿಮಗೆ ಈ PAN card, voter ID, Aadhaar card, ನೀವು ಏನಾದರೂ ಗೌರ್ಮೆಂಟ್ ಜಾಬ್ ಆಗಿದ್ದರೆ ಅವ್ರದ್ದು ಎಂಪ್ಲಾಯ್ ID ಇರುತ್ತಲ್ವ, ಅದನ್ನು, ಡ್ರೈವಿಂಗ್ ಲೈಸೆನ್ಸ್, ಇಷ್ಟರಲ್ಲಿ ಯಾವುದಾದ್ರೂ ಒಂದನ್ನು ಇಟ್ಕೊಳ್ಳೋದು ಉತ್ತಮ ಅಂತ ಅನಿಸುತ್ತೆ, ಸರಿನಾ? ಸೊ ಈ ಪಾಯಿಂಟ್ ನಿಮಗೆ ಅರ್ಥ ಆಯಿತು ಅಂತ ಅನ್ಕೋತೀನಿ. ಸೊ ಯಾವುದಾದರೂ ಇರತಕ್ಕದ್ದು ಅಂತ ಹೇಳಿದರೆ, ಅಭ್ಯರ್ಥಿಗಳು ಪರೀಕ್ಷಾ ಕೇಂದ್ರದ ಕೂಡಲೇ ಬಯೋಮೆಟ್ರಿಕ್ ಸಾಧನದ ಮೂಲಕ ಬೆರಳಚ್ಚು ದಾಖಲಿಸು, ಬೆರಳಚ್ಚು ಸರಿಯಾಗಿ ಮಾಡಲು. ನೋಡಿ, ಹೆಣ್ಮಕ್ಳು ನೀವೇನು ಮೆಹಂದಿ ಹಚ್ಕೋತೀರಾ, ನೇಲ್ ಪಾಲಿಶ್ ಹಚ್ಕೋತೀರಾ, ಸೊ ಇವು ಅವುಗಳನ್ನು ಮಾಡದೇನೆ ಕೈಯನ್ನು ತುಂಬ ಸ್ವಚ್ಛವಾಗಿ ಇಟ್ಕೋಬೇಕು. ಇದರಿಂದ ನಮಗೇನಾಗುತ್ತೆ ಅಂತಂದರೆ ಬೆರಳಚ್ಚು ಬೇಗ ಆಗುತ್ತೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ನಿರಂತರವಾಗಿ CCTV ನಿಗಾ ವಹಿಸೋದ್ರಿಂದ ಇಲಾಖೆ ವೆಬ್ಸೈಟ್ನಲ್ಲಿ ಪ್ರಕಟಿಸಲಾದ ಅಭ್ಯರ್ಥಿಗಳ ಸೂಚನೆಗಳನ್ನು ಕಡ್ಡಾಯವಾಗಿ ಓದ್ಕೋಬೇಕು ಅಂತ ಹೇಳ್ತಿದ್ದಾರೆ, ಸರಿನಾ? ನಿರಂತರವಾಗಿ CCTV camera ಇರುತ್ತೆ, ನಮ್ಮ ಎಲ್ಲ ಮೂಮೆಂಟ್ನೂ ಅದು ಕ್ಯಾಪ್ಚರ್ ಮಾಡ್ತಾ ಇರುತ್ತೆ. ಹಾಗಾಗಿ ನೀವು ಸೂಚನೆಗಳನ್ನು ಓದ್ಕೊಂಡು ಹೋಗೋದು ಉತ್ತಮ ಅಂತ. ಸೊ ಪೇಪರ್ 1 ಏನಿದೆ, ಇದು 9:30ಗೆ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಪೇಪರ್ 1 ಏನಿದೆ 9:30ಗೆ ಸ್ಟಾರ್ಟ್ ಆಗುತ್ತೆ ಮತ್ತು ಪೇಪರ್ 2 2 ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಈ ಸಮಯಗಳಿಗಿಂತ ಮುಂಚೆ ನೀವು ರೂಮಲ್ಲಿ ಇರೋ ಹಾಗಿಲ್ಲ ಅಂತ, ಸರಿನಾ? ಓಕೆನಾ? ಕೆಲವೊಬ್ಬರು ಸುಮ್ಮನೆ ಬರ್ತಾರೆ, ಸುಮ್ಮನೆ ಕೂತ್ಕೋತಾರೆ, ಡಿಸ್ಟರ್ಬ್ ಮಾಡ್ತಾರೆ, ಆಮೇಲೆ ವಾಶ್ರೂಮ್ ಬಂದಿದೆ ಅಂತ ಹೋಗ್ತಾರೆ. ಸೊ ಇವೆಲ್ಲ ಸಿಲ್ಲಿ ಸಿಲ್ಲಿ, ಶಿಕ್ಷಕರಾದವರು ಈ ರೀತಿಯ ಸಿಲ್ಲಿಯಾದಂತಹ ವಿಚಾರಗಳನ್ನು ಮಾಡಲೇಬಾರದು, ಸರಿನಾ? ಇನ್ನು OMR ಸಂಬಂಧಪಟ್ಟಂತೆ ಯಾವ ಪೆನ್ ಮಾಡಬೇಕು ಅನ್ನೋದು ತುಂಬಾ ನಿಮಗೆ ತಲೆನೋವಾಗಿದೆ ಅನ್ಕೋತೀನಿ. ಇಲ್ಲಿ ನೋಡ್ರಿ, ಕಪ್ಪು ಮತ್ತು ನೀಲಿ ಎರಡನ್ನು ಮಾತ್ರ ಯೂಸ್ ಮಾಡಬೇಕು, ಸರಿನಾ? ಕಪ್ಪು ಮತ್ತು ನೀಲಿ, ಬ್ಲ್ಯಾಕ್ ಆರ್ ಬ್ಲೂ, ಇವೆರಡನ್ನು ಮಾತ್ರ ನೀವೇನು ಮಾಡಬೇಕಾಗುತ್ತೆ, ಶೇರ್ ಮಾಡಬೇಕಾಗುತ್ತೆ. ಸೊ ಇನ್ನು OMR ಪತ್ರಿಕೆ ಸಂಖ್ಯೆ ಆಗಿರೋದನ್ನು ಖಚಿತ. ನೋಡಿ, ನಿಮ್ಗೇನಾದರೂ ಅಂಶ ಇದು ಕೊಟ್ಟಿರ್ತಾರಲ್ವ, OMR sheet ಕೊಟ್ಟಿರ್ತಾರಲ್ವ, ಅಲ್ಲಿ ನಿಮ್ಮ OMR sheet ಮೇಲೆ ನಿಮ್ಮ ಒಂದು ಏನಂತಂದರೆ ನೇಮ್ ಆಗಲಿ, ನಿಮ್ಮ ರೋಲ್ ನಂಬರ್ ಆಗಲಿ, ನಿಮ್ಮ ಅಪ್ಲಿಕೇಶನ್ ನಂಬರ್ ಆಗಲಿ, ಅವ್ರು ಏನು ಕೊಟ್ಟಿರ್ತಾರಲ್ವ, ಅದು ಕರೆಕ್ಟ್ ಆಗಿದೆಯಲ್ಲ ಅಂತ ನೋಡ್ಕೋಬೇಕು. ಅದಾದಮೇಲೆ ಸ್ನೇಹಿತರೆ, ಇನ್ನು OMR serial number 11ರಲ್ಲಿ ನಿಮ್ಮದು ಅರ್ಜಿ ಸಂಖ್ಯೆಯನ್ನು ಕರೆಕ್ಟಾಗಿ ಭರ್ತಿ ಮಾಡಬೇಕಾಗುತ್ತೆ. ಇಲ್ಲಿ ಕೊಟ್ಟಿರ್ತಾರೆ, ಇಲ್ಲಿ ಕೆಳಗಡೆ ಏನು ರೌಂಡ್ ಮಾಡೋದಿರುತ್ತಲ್ಲ, ಸೊ ಇದನ್ನು ನೀವೇನು ಮಾಡಬೇಕು, ಕರೆಕ್ಟಾಗಿ ಭರ್ತಿ ಮಾಡಬೇಕು. ವೈಟ್ನರನ್ನು ಕಟ್ಟುನಿಟ್ಟಾಗಿ ನಿಷೇಧಿಸಲಾಗಿದೆ ಅನ್ನೋದು ವೆರಿ ಇಂಪಾರ್ಟೆಂಟ್, ಸರಿನಾ? ನಿಮಗೆ ವೈಟ್ನರ್ ಅಂತೂ ಇಲ್ಲವೇ ಇಲ್ಲ. ಇದಾದಮೇಲೆ ಅಭ್ಯರ್ಥಿಗಳು ಮುದ್ರಿತ ಲಿಖಿತ ಸಾಮಗ್ರಿಗಳನ್ನು, ಅಂದರೆ ಯಾವುದೇ ಒಂದು ಅದು ಕ್ಯಾಲ್ಕುಲೇಟರ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಬುಕ್ ಆಗಿರ್ಬೋದು, ಯಾವುದು ಕೂಡ ಅಲವಿಲ್ಲ ಅಂತ ಹೇಳಿದ್ದಾರೆ. ಇನ್ನು ನಾಮಿನಲ್ ರೋಲ್ OMR ಅಲ್ಲಿ ನಾವು ಕೊನೆಗೆ ಹೋಗುವಾಗ OMR ಶೀಟನ್ನು ಮೇಲ್ವಿಚಾರಕರಿಗೆ ನೀಡಿ ನಾಮಿನಲ್ಲಿ ಕಂಪಲ್ಸರಿಯಾಗಿ ಸೈನ್ ಮಾಡಬೇಕು. ಒಂದು ವೇಳೆ ನೀವೇನಾದ್ರು ಸೈನ್ ಮಾಡಿಲ್ಲ ಅಂದರೆ ನೋಡಿ ಸ್ನೇಹಿತರೆ, ಉಮೇದಾರಿಕೆಯನ್ನು ರದ್ದುಗೊಳಿಸಲಾಗುವುದು, ಉಮೇದುವಾರಿಕೆಯನ್ನು ರದ್ದುಗೊಳಿಸಲಾಗುವುದು. ನೀವೇನಾದರೂ ಹರಿಬರಿಯಲ್ಲಿ ನೀವು ಪೇಪರ್ ಕೊಟ್ಬಿಟ್ಟು ಬಂದಿದ್ದೀರಾ, ನಾಮಿನಲ್ ರೋಲಲ್ಲಿ ನೀವು ಸೈನ್ ಮಾಡಿಲ್ಲ ಅಂತಂದರೆ ಅದು ಎಲಿಜಿಬಲ್ ಆಗಲ್ಲ. ಸೊ ನೀವು ಕಂಪಲ್ಸರಿ ಅದೇನೇನು <coughs> ವಿಚಾರಗಳಿದ್ದು, <coughs> ಸಾರಿ, ಅದನ್ನೆಲ್ಲ ಮಾಡಲೇಬೇಕು ಸ್ನೇಹಿತರೆ, ನೀವು <coughs> ಸೈನ್ ಮಾಡಲೇಬೇಕು, ಸರಿನಾ? ಇನ್ನು OMR ಉತ್ತರ ಪರೀಕ್ಷೆಯ ರಹಿತ ಪ್ರತಿ ಮಾತ್ರ ತೆಗೆದುಕೊಳ್ಳುವುದು. ನೀವು ಹೋಗುವಾಗ ಜೆರಾಕ್ಸನ್ನು ಮಾತ್ರ ತೊಗೊಂಡು ಹೋಗ್ಬೇಕಂತ ಕೊಟ್ಟಿದ್ದಾರೆ. ಸೊ ಅಭ್ಯರ್ಥಿಗಳು ಯಾವುದೇ ರೀತಿಯ ದುಷ್ಕೃತ್ಯವನ್ನು ಏನಾದರೂ ಎದುರಿಸಿದ್ರೆ ಸೊ ಇದು ಕಾನೂನು ಪ್ರಕಾರ ಕ್ರಮವನ್ನು ಕೈಗೊಳ್ತೀರ ಅಂತ ಹೇಳಿದ್ದಾರೆ. ಇನ್ನು ಪ್ರವೇಶ ಪತ್ರ ಏನಲ್ಲಿ ಭಾವಚಿತ್ರ ಏನಾದರೂ ಸ್ಪಷ್ಟವಾಗಿ ಇರಲಿಲ್ಲ ಅಂದರೆ ಇರುತ್ತೆ ಸ್ನೇಹಿತರು, ಒಂದ್ಸಲ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ಫೋಟೋ ಬಂದಿರಲಿಲ್ಲ ಅಂದರೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೆ ಬೆಟರ್ ನೀವು ಎರಡು ಫೋಟೋನ ತೆಗೆದಿಟ್ಕೊಂಡು ಹೋಗಿ. ಸೊ ಇಲ್ಲಿ <clears throat> ನೋಡಿ, ಹಾಗೇನಾದರೂ ಆಯಿತು ಅಂದರೆ ಆ ಫೋಟೋನ ಏನು ಮಾಡ್ತಾರೆ, ಅದನ್ನು ಪೇಸ್ಟ್ ಮಾಡಿ ಅಧೀಕ್ಷಕರು ಯಾರಿರ್ತಾರೆ ಅಲ್ಲಿ ಅವರು ನಿಮ್ಮ ಒಂದು ವೋಟರ್ IDಯನ್ನು ತಗೊಂಡು ಅದನ್ನು ದೃಢೀಕರಿಸ್ತಾರೆ. ಸೀಲ್ ಅದು ಹಾಕಿ ಸೈನ್ ಅದು ಮಾಡಿ ನಿಮಗೆ ಕೊಡ್ತಾರೆ. ಇದರಿಂದ ನಿಮ್ಗೆ ಏನು ಹೆಲ್ಪ್ ಆಗುತ್ತೆ ಅಂದರೆ ಎಕ್ಸಾಮ್ ಬರೀಲಿಕ್ಕೆ ಮೂವ್ ಆಗಲಿಕ್ಕೆ ಸಹಾಯ ಆಗುತ್ತೆ. ಸೊ ನೀವು ಏನು ಮಾಡಿರಬೇಕು, ಬ್ಲ್ಯಾಕ್ ಆರ್ ಬ್ಲೂ ಪೆನ್ ತೊಗೊಂಡು ಹೋಗಬೇಕು, ಆಧಾರ್ ಕಾರ್ಡ್, ರೇಷನ್ ಕಾರ್ಡ್ ಯಾವುದಾದ್ರೂ ಒಂದು ವೆಲ್ ಗೌರ್ಮೆಂಟ್ ಇದಿರ್ತಕ್ಕಂಥದ್ದು ಒಂದು ID card ಒಯ್ಯಬೇಕು, ಎರಡು ಪೆನ್ಗಳನ್ನು ತೊಗೊಂಡು ಹೋಗಬೇಕು, ಅದ್ರ ಜೊತೆಗೆ ಭಾವಚಿತ್ರನ ಇಟ್ಕೊಂಡಿರಿ ಎಮರ್ಜೆನ್ಸಿಗೆ. ಸೊ ಇಷ್ಟು ಬಿಟ್ಟರೆ ನಿಮ್ಮ ಡ್ರೆಸ್ಸಿಂಗ್ ಸೆನ್ಸ್ ಅಂತೂ ತುಂಬ ಸಿಂಪಲ್ ಆಗಿರಬೇಕು. ಯಾವುದೇ ಹೆಣ್ಮಕ್ಳು ಏನೇ ಇರಲಿ ನಿಮ್ಮದೆಲ್ಲ ತೆಗೆದು ಮನೆಯಲ್ಲಿ ಇಟ್ಟು ಹೋಗಿ, ಅಲ್ಲಿ ಹೋಗಿ ಮತ್ತೆ ಸಮಸ್ಯೆಗಳನ್ನು ಮಾಡಿಕೊಳ್ಳದೆ ಜಾಣತನದಿಂದ ಎಕ್ಸಾಮ್ನ ಬಿಡಿಸಿ ಸ್ನೇಹಿತರೆ. ಸೊ ಯಾವುದೋ ಒಂದು ವಿಚಾರನ ಹೇಳಬೇಕಂತಂದಿದ್ದೆ, ಇದು ಸೊ ನನಗೆ ಬರ್ತಿಲ್ಲ, ಸಾರಿ. ಆ ವಿಚಾರ ಏನಾದರೂ ಭಾಳ ಇಂಪಾರ್ಟೆಂಟ್ ಆಗಿತ್ತಂದರೆ ಮತ್ತೆ ವೀಡಿಯೋ ಮಾಡ್ತೀನಿ ಖಂಡಿತವಾಗ್ಲೂ. ಸೊ ಇಷ್ಟು ನೆನಪಿರಲಿ ನಿಮಗೆ, ತುಂಬ ಸಿಂಪಲ್ಲಾಗಿರಿ, ಯಾರಿಗೂ ಡಿಸ್ಟರ್ಬ್ ಮಾಡಬೇಡಿ, ನೀವು ಕೂಡ ಮೈಂಡ್ಗೆ ಡಿಸ್ಟರ್ಬೆನ್ಸ್ ತೊಗೋಬೇಡಿ. ಈ ಎಲ್ಲ ಸೂಚನೆಗಳು ನೀವು ಏನು ಮಾಡಬೇಕು ಅಂದ್ರೆ ಪಾಲನೆ ಮಾಡಲೇಬೇಕು. ಸೊ ಇದು ಇವತ್ತಿನ ವಿಡಿಯೋ ಆಗಿತ್ತು. Thank you, thank you so much watching this video. Share, like and subscribe my channel.